ತಂಗಿ ಮನೆ ಅಂತ ಬಂದ್ರುವೆ ಒಂದ್ ಲೋಟ ಟೀ ಮಾಡ್ಕೊಡೋದ ನಮ್ಮ ಅಕ್ಕನ್ಗೆ ಇಲ್ಲಾರು ರೆಸ್ಟ್ ತಗೊಳ್ಳಿ ಒಂದ್ ದಿವಸ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕೊಡೋದ ಅನ್ನಕ್ಕಿಲ್ಲ, ಅದನ್ನು ನನ್ ಕೈಲೇ ಮಾಡಿಸ್ತಾಳ.
ಅಯ್ಯೋ, ಎರಡ್ ಮಕ್ಳು ಕಟ್ಕೊಂಡ್ ಈ ಮನೆ ಕೆಲಸ ಮಾಡೋಷ್ಟ್ರಲ್ಲಿ ಸುಸ್ತ ಆಯ್ತದೆ. ಏನ್ ಹೊಸಿ ಕೆಲಸ ಮಾಡ್ತೀನಾ? ಒಂಚೂರು ಟೀ ಮಾಡ್ಕೊಂಡ್ ಕುಡ್ದಿದ್ದಕ್ಕೆ ಹಿಂಗಂತಿದ್ಯಲ್ಲ.
ಅಲ್ಲ, ನೀನ್ ಕೆಲ್ಸ ಮಾಡದ್ ಕಂಡಿದೀನಿ ಕದ್ ಸುಮ್ ಕುತ್ಕಳೆ. ಅರ್ಧ ಕೆಲ್ಸವ ನನ್ ಮೈದಾನೆ ಮಾಡ್ಕೊಡ್ತಾರೆ, ಎಲ್ಲ ಇವಳೆ ದಬಾಕೊಳಂಗ್ ಹೇಳ್ತಾಳೆ.
ಮೈದ ಬಾಳ ಮಾಡ್ತಾನೆ ಕಣವ, ನೋಡ್ತಾ ಇದೆಯಲ್ಲ. ಶರ್ಟ್ ತಗೋಬತ್ತಾನೆ, ಇಲ್ಲೇ ಸಿಗಿಸ್ತಾನೆ, ಪ್ಯಾಂಟ್ ತಗೋಬತ್ತಾನೆ, ಇಲ್ಲೇ ಹಾಕ್ತಾನೆ. ಇದನ್ನೇನ್ ಡೈನಿಂಗ್ ಟೇಬಲ್ ಅನ್ಕೊಂಡಿದ್ದಾನೋ ಅದೇನ್ ಅನ್ಕೊಂಡಿದ್ದಾನೋ, ನನ್ಗೂ ಎತ್ತಿ ಎತ್ತಿ ಸಾಕಾಗೋಗುತ್ತೆ.
ಲೇ ರಮ್ಯಾ, ನಿಮ್ ಮನೆಯವ್ರು ಏನ್ ಅನ್ಕೊಳಕಿಲ್ಲ, ಅವ್ರ ಅಕ್ಕ ಟೀ ಮಾಡ್ಕೊಂಡು ಒಬ್ರೆ ಕುಡಿತವ್ರೆ ಅನ್ಕೊಳಕಿಲ್ವಲ್ಲ, ಕೇಳಲು ಇಲ್ವಲ್ಲ ನಾವು.
ಏ, ನಮ್ಮನೆ ನನ್ಗೆ ಆಗ್ಲಿ ಅವ್ರಿಗೆ ಆಗ್ಲಿ ಟೀ ಕುಡಿಯೋ ಅಭ್ಯಾಸ ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ. ಅದಕ್ಕೆ ನಮ್ಮನೆ ಅರ್ಧ ಟೀ ಪುಡಿ ಸಕ್ಕರೆ ಉಳಿತಾಯ ಆಗೋದು.
ಅಯ್ಯೋ, ಸರಿಯಾಗಿ ಗುಡಿಸ್ತಿರ್ ಬಿಡಿ, ಗಂಡ ಹೇಳ್ತೀರಿ. ಅದಕ್ಕೆ ಪಾರ್ಟಿ ಬರೆ ಕಟ್ಟಿದ್ದೀರಿ ಅದ್ರಲ್ಲೇ.
ಹ್ಞೂ, ಟೀ ಪುಡಿ ಸಕ್ಕರೆ ಉಳಿಸ್ಬಿಟ್ಟು ಮನೆ ಕಟ್ಬಿಟ್ಟಿದೀವಾ. ಸರಿಯಾಗಿ ಹೇಳ್ದೆ ನೀನು.
ಹ್ಮ್.